ಚಿಪ್ ಇದೆ.
ಪಾಯಿಂಟ್ ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ, ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ನ್ಯಾನೋ ಟೆಕ್ನಾಲಜಿ GPS chip ಇದೆ. 2000 ರೂಪಾಯಿ ನೋಟಲ್ಲಿ ನ್ಯಾನೋ ಟೆಕ್ನಾಲಜಿ GPS chip ಇದೆ. ಬ್ಯಾಂಕು ಮತ್ತೆ ಪೋಸ್ಟ್ ಆಫೀಸ್ ಬಿಟ್ರೆ ಬೇರೆ ಯಾವ ಕಡೆನೂ ಹಣವನ್ನ ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅವರು.
ನವೆಂಬರ್ 8 ಯಾರೂ ಮರೆಯಲಾರದಂತಹ ದಿನ. ನರೇಂದ್ರ ಮೋದಿಯವರು ನೋಟನ್ನ ಬ್ಯಾನ್ ಮಾಡಿದಂತಹ ದಿನ, 500 ರೂಪಾಯಿ 1000 ರೂಪಾಯಿ ನೋಟನ್ನ ಬ್ಯಾನ್ ಮಾಡಿದಂತಹ ದಿನ ನವೆಂಬರ್ 8. ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ಬಗ್ಗೆ ಚರ್ಚೆ ಆಗ್ತಿದ್ರೆ ನಮ್ಮ ಕರ್ನಾಟಕದಲ್ಲಿ the single ಸಿಂಹ ಅಂತ ಹೇಳ್ಕೊಳ್ಳುವಂತಹ ಪಬ್ಲಿಕ್ ಟಿವಿಯ ರಂಗಣ್ಣ 2000 ರೂಪಾಯಿ ನೋಟಲ್ಲಿ ಚಿಪ್ ಇಟ್ಟಿದ್ದಾರೆ, ಚಿಪ್ ಇಟ್ಟಿದ್ದಾರೆ ಅಂತೇಳಿ ಜನರನ್ನ ಮೂರ್ಖರನ್ನಾಗಿ ಮಾಡಿ ತಾವೂ ಮೂರ್ಖರಾದಂತಹ ದಿನ ನವೆಂಬರ್ 8. ನಮ್ಮ ಕರ್ನಾಟಕದಲ್ಲಿ ಪಬ್ಲಿಕ್ ಟಿವಿಯ ರಂಗಣ್ಣ ಅಂತಂದ್ರೆ ರಂಗಣ್ಣ, ಊರಿಗೆಲ್ಲ ಉಪದೇಶ ಹೇಳುವಂತಹ ರಂಗಣ್ಣ ಕುಡಿಯೋ ನೀರಲ್ಲಿ ಹುಚ್ಚೆ ಒಯ್ದ್ರಂತೆ, ಆ ರೀತಿ ಆಗೋಗಿತ್ತು. ಒಂದು 2000 ರೂಪಾಯಿ ನೋಟಿನಲ್ಲಿ ಚಿಪ್ ಇಟ್ಟಿದ್ದಾರೆ. ಆ ಚಿಪ್ಪನ್ನು 145 ಏನೋ ಅಡಿ ಆಳಕ್ಕೆ ಇಟ್ಟರು ನೋಟನ್ನು ಇಟ್ಟರೆ ಅದನ್ನು ಸ್ಯಾಟಲೈಟ್ ಮೂಲಕ ಕಂಡುಹಿಡಿತಾರೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ನಾಜೂಕಾಗಿ ಚಾನಲಲ್ಲಿ ಕುತ್ಕೊಂಡು ಒಬ್ಬ ಜವಾಬ್ದಾರಿಯುತವಾದಂತಹ ರಂಗಣ್ಣ ಮಾಡಿದ್ದಂಥದ್ದು ಇವತ್ತಿಗೂ ಸಹ ಟ್ರೋಲ್ ಆಗ್ತಾ ಇದೆ ಅಂತಂದರೆ ಪಬ್ಲಿಕ್ ಟಿವಿಯ ರಂಗಣ್ಣ ಇನ್ನೂ ಬಿಗ್ ಬುಲೆಟಿನಲ್ಲಿ ಕುತ್ಕೊಂಡು ನಾನು ಏನೋ ಡಿಕ್ಟೇಟರ್ಶಿಪ್ ಥರ ಮಾತಾಡಿಕೊಂಡು ನಾನು ಹೇಳೋದೇ ಸರಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರಲ್ಲ. ಪಬ್ಲಿಕ್ ಟಿವಿಯ ರಂಗಣ್ಣ 2008ರಿಂದ 2016ರಿಂದ ಇವತ್ತಿನವರೆಗೂ ಇನ್ನೂ ಆ ವಿಡಿಯೋವನ್ನು ಟ್ರೋಲ್ ಮಾಡ್ತಾ ಇದ್ದಾರೆ ಅಂತಂದರೆ ಪಬ್ಲಿಕ್ ಟಿವಿಯ ರಂಗಣ್ಣ ಇನ್ನೂ ಪಬ್ಲಿಕ್ ಟಿವಿನಲ್ಲಿ ಸಂಪಾದಕರಾಗಿ ಜವಾಬ್ದಾರಿ ಹೊತ್ಕೊಂಡು ಕೂತಿದ್ದಾರ. ಯಾವತ್ತೋ ರಾಜೀನಾಮೆ ಕೊಡಬೇಕಾಗಿತ್ತಲ್ವ? ಯಾವತ್ತೋ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತಲ್ವ? ಯಾವತ್ತೋ ಚಾನಲನ್ನು ಮುಚ್ಕೊಂಡು ಹೋಗ್ಬೇಕಾಗಿತ್ತಲ್ಲ? ಯಾಕ್ರಿ ಹೋಗ್ಲಿಲ್ಲ? ಇದು ತಪ್ಪಲ್ವೇನ್ರಿ? ಪಬ್ಲಿಕ್ ಟಿವಿ ರಂಗಣ್ಣವರೇ, ನಾವು ನಿಮ್ಮನ್ನು ಟೀಕೆ ಮಾಡ್ತಿಲ್ರಿ, ತಪ್ಪು ಮಾಡಿದ್ದೀರಿ, ಜನರ ಮುಂದೆ ಕ್ಷಮೆ ಕೇಳಬೇಕಲ್ರಿ. ಒಬ್ಬ ರಾಜಕಾರಣಿ ತಪ್ಪು ಮಾಡ್ತಾನೆ, ಒಬ್ಬ ಸರ್ಕಾರಿ ನೌಕರರ ತಪ್ಪು ಮಾಡ್ತಾನೆ, ಅವರನ್ನು ಎಚ್ಚರಿಸಬೇಕಾದಂತಹ ನೀವುಗಳು ಈ ರೀತಿಯಾಗಿ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇದ್ದೀರಿ. ನವೆಂಬರ್ 8 ಬಂತು ಅಂದರೆ ನಿಮ್ಮನ್ನು ಟ್ರೋಲ್ ಮಾಡೋರ ಜನಸಂಖ್ಯೆ ಎಷ್ಟಿದ್ದಾರೆ? ಒಂದು ನೋಟನ್ನು ಬ್ಯಾನ್ ಮಾಡಿದಂತಹ ನರೇಂದ್ರ ಮೋದಿ ಸಾಧಿಸಿದ್ದೇನು ಅಂತ ಇವತ್ತರೆಗೂ ಸ್ಟೋರಿ ಮಾಡಿದ್ದೀರೇನ್ರಿ? ನಿಮ್ಮ ಪಬ್ಲಿಕ್ ಟಿವಿನಲ್ಲಿ ಸ್ಪೆಷಲ್ ಸ್ಟೋರಿಗಳು ಹಾಕೊಂಡು ನರೇಂದ್ರ ಮೋದಿ ಅವ್ರನ್ನ ಉಗುಳ್ಕೊಂಡು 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 ಇಷ್ಟು ದಿನ ತಳ್ಕೊಂಬಂದ್ರಲ್ಲ. ಹೋಗ್ಲಿ, ಡಿಮಾನಿಟೈಸೇಷನ್ ಆಯ್ತಲ್ಲ, ಅದರಿಂದ ಯಾರಿಗೆ ಲಾಭ ಆಯ್ತು ರೀ? ಇವತ್ತಿಗೂ ಸಹ ಸಣ್ಣ ಪುಟ್ಟ ವ್ಯಾಪಾರಿಗಳು ಇವತ್ತಿಗೂ ಸಹ ಜೀವನವನ್ನು ಕಳ್ಕೊಂಡಿದ್ದಾರಲ್ರಿ.
98.5% ಹಣ ವಾಪಸ್ ಬಂತಲ್ಲ. ಇವತ್ತು ನೋಟ್ ಬ್ಯಾನ್ ಆಗಿದ್ದ ಉದ್ದೇಶ ಏನ್ರಿ? ಭ್ರಷ್ಟಾಚಾರವನ್ನು ಕಡಿಮೆ ಮಾಡಬೇಕು, ರಾಜಕಾರಣಿಗಳಿಂದ ಅವರಲ್ಲಿರುವಂಥ ಕಪ್ಪು ಹಣ ಹೊರಗಡೆ ಬರಬೇಕು ಅಂತಲ್ಲ. ಇವತ್ತು ಒಂದು ಓಟಿಗೆ ಎಷ್ಟು ಕೊಡ್ತಾ ಇದ್ದಾರೆ ರೀ? ನಮ್ಮ ದಾವಣಗೆರೆನಲ್ಲೇ ಲೋಕಸಭೆಯಲ್ಲಿ ಒಂದು ಓಟಿಗೆ 2,000 3,000 ಕೊಟ್ಟಿದ್ದಾರೆ. ಎಲ್ಲಿಂದ ಬಂತು ಹಣ? ಹಾಗಾದ್ರೆ ನೋಟ್ ಬ್ಯಾನ್ ಯಾಕೆ ಮಾಡಿದ್ರಿ? ಇವೆಲ್ಲವೂ ಸಹ ನಾವು ಮಾತಾಡಬೇಕಲ್ಲ ರಂಗಣ್ಣವರೇ, ಇವು ಯಾವುದನ್ನೂ ಮಾತಾಡೋದಿಲ್ವಲ್ಲ. ರಾಹುಲ್ ಗಾಂಧಿ ಮುಖ ನೋಡ್ಕೊಂಡು ಯಾರು ಓಟ್ ಹಾಕ್ತಾರೆ ಅಂತ ಕೇಳ್ತಿರಲ್ಲ. ನರೇಂದ್ರ ಮೋದಿ ಅವರು ಯಾವ್ಯಾವ ರೀತಿ ಓಟನ್ನ ಗೆಲ್ತಾ ಇದ್ದಾರೆ, ಚುನಾವಣೆ ಗೆಲ್ತಾ ಇದ್ದಾರೆ ಗೊತ್ತಿಲ್ವಾ? ಪುಲ್ವಾಮಾದ ಸೈನಿಕರನ್ನ ಇಟ್ಕೊಂಡು ಗೆಲ್ತಾ ಇದ್ದಾರೆ, ಪೆಹಲ್ಗಾಮ್ನ ಆಪರೇಷನ್ ಸಿಂಧೂರ ಇಟ್ಕೊಂಡು ಗೆಲ್ತಾ ಇದ್ದಾರೆ, ಭಾವನಾತ್ಮಕವಾಗಿ ಗೆಲ್ತಾ ಇದ್ದಾರೆ, ಇನ್ನು ರಾಮನ್ನ ಇಟ್ಕೊಂಡು ಗೆಲ್ತಾ ಇದ್ದಾರೆ. ಇದು ಸರಿಯಾದ ಕ್ರಮವಾ? ಪಬ್ಲಿಕ್ ಟಿವಿಯ ರಂಗಣ್ಣವರೇ, ಡಿಮಾನಿಟೈಸೇಷನ್ ಫೇಲ್ ಆಗಿದೆಯಲ್ಲ, ಅದ್ರ ಬಗ್ಗೆ ಯಾವತ್ತಾದ್ರೂ ಸ್ಟೋರಿ ಮಾಡಿದ್ದೀರೇನ್ರಿ? ಊರಿಗೆಲ್ಲ ಉಪದೇಶ ಹೇಳ್ತೀರಲ್ರಿ. 2,000 ರೂಪಾಯಿ ನೋಟಲ್ಲಿ ಚಿಪ್ ಇತ್ತಂತೆ, ಆ ಚಿಪ್ಪಿಂದ ಕಂಡಿಡಿತಾರಂತೆ. ಒಂದು ಚೂರಾದರೂ ಅದು ಇಬ್ಬರು ತಜ್ಞರನ್ನ ಇಟ್ಕೊಂಡು ನೀವು ಸ್ಟೋರಿ ಮಾಡ್ತೀರಾ ಅಂತಂದರೆ ಇವತ್ತಿಗೂ ಟ್ರೋಲ್ ಆಗ್ತಾ ಇದ್ದೀರಿ ರಂಗಣ್ಣವರೇ. ಬರೀ ಅದೊಂದೇ ವಿಚಾರಕ್ಕೆ ತಪ್ಪಾಗಿಲ್ಲ ನಿಮ್ಮದು, ಅದೆಷ್ಟು ತಪ್ಪುಗಳನ್ನು ಮಾಡ್ಕೊಂಡು ಬಂದಿದ್ದೀರಿ 13 ವರ್ಷದಲ್ಲಿ, ಅದೆಷ್ಟು ತಪ್ಪುಗಳನ್ನು ಮಾಡ್ಕೊಂಡು ಬಂದಿದ್ದೀರಿ. ನಿಜಕ್ಕೂ ನಾವಿವತ್ತು ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಪ್ರಜೆಯಾಗಿ ನಿಮ್ಮನ್ನು ಪ್ರಶ್ನೆ ಮಾಡ್ತೀರಿ. ಈ ಎಲ್ಲ ತಪ್ಪುಗಳನ್ನು ಏನು ನೈತಿಕ ಹೊಣೆ ಹೊತ್ಕೊಂಡು ನೀವು ಸ್ಯಾಟಲೈಟ್ ಚಾನಲನ್ನು ಕ್ಲೋಸ್ ಮಾಡಬೇಕಾಗಿತ್ತಲ್ಲ. ಯಾವ ಇಟ್ಕೊಂಡು ಈ 8ನೇ ತಾರೀಕು ನೀವು ಏನೋ ಟ್ರೋಲ್ ಆಗ್ತಾ, 8ನೇ ತಾರೀಕು 9ನೇ ತಾರೀಕು 10ನೇ ತಾರೀಕು ಬಂದಿದ್ದು ಸ್ಟೋರಿನಲ್ಲಿ, ನೀವು ಅದನ್ನು ಇಟ್ಕೊಂಡು ನೈತಿಕ ಹೊಣೆ ಹೊತ್ಕೊಂಡು ನೀವು ಸ್ಯಾಟಲೈಟ್ ಚಾನಲನ್ನು ಕ್ಲೋಸ್ ಮಾಡಬೇಕಾಗಿತ್ತು, ನೀವು ಅದಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು. ಇವತ್ತಿನವರೆಗೂ ಅದು ಯಾವುದನ್ನು ಮಾಡದೆ ಏನು ನಾನು ಹೇಳಿದ್ದೇ ಉಪದೇಶ ಸರಿ, ನಾನು ಬಿಗ್ ಬುಲೆಟಿನ್ ಹೇಳಿದ್ದೇ ಸರಿ ಅಂತ ಹೇಳ್ಕೊಂಡು ಒಂದು ಸೈಡೆಡ್ ಆಗಿ ನೀವು ಏನು ಪತ್ರಕರ್ತರಾಗಿ ಕಾರ್ಯನಿರ್ವಹಿಸ್ತಾ ಇರೋದು ಸತ್ಯ ಅಲ್ವೇನ್ರಿ? ಯಾವತ್ತಾದರೂ ನರೇಂದ್ರ ಮೋದಿ ಅವರನ್ನು ನೀವು ಪ್ರಶ್ನೆ ಮಾಡಿದ್ದೀರಾ? ಎಲ್ರಿಗೋಯ್ತು ಕಪ್ಪು ಹಣ ಅಂತ ಪ್ರಶ್ನೆ ಮಾಡಿದ್ದೀರಾ? 2 ಕೋಟಿ ಉದ್ಯೋಗ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ದೀರಾ? ಆದರ್ಶ ಗ್ರಾಮ ಸಂಸದರ ಆದರ್ಶ ಗ್ರಾಮ ಯೋಜನೆ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ದೀರಾ? ಮೇಕ್ ಇನ್ ಇಂಡಿಯಾ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ದೀರಾ? ಸ್ವಚ್ಛ ಭಾರತ್ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ದೀರಾ? ಅಚ್ಚೇ ದಿನ್ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ದೀರಾ? ಬೆಲೆ ಏರಿಕೆ ಯಾಕೆ ಇಷ್ಟು ಮೇಲಕ್ಕೆ ಹೋಗಿದೆ ಅಂತ ಪ್ರಶ್ನೆ ಮಾಡಿದ್ದೀರಾ? ಮಾಡೋದಿಲ್ಲ, ಮಾಡೋದಿಲ್ಲ. ನೀವು ಊರಿಗೆಲ್ಲ ಉಪದೇಶ ಹೇಳುವಂಥವ್ರಲ್ವಾ ನೀವು? 2,000 ರೂಪಾಯಿ ನೋಟಲ್ಲಿ ಚಿಪ್ಪಿದೆ ಚಿಪ್ಪಿದೆ ಅಂತೇಳಿ ಇವತ್ತು ನಗೆಪಾಟ್ಲಾಗ್ತಾ ಇದ್ದೀರಿ. ಇವತ್ತಿಗೂ ನಾವು ನಿಮ್ಮನ್ನು ಆಗ್ರಹಿಸ್ತಾ ಇದ್ದೀವಿ, ಇವತ್ತಿಗೂ ನಿಮ್ಮನ್ನು ಕೇಳ್ತಾ ಇದ್ದೀವಿ, ದಯಮಾಡಿ ಇಂತಹ ಒಂದು ಟ್ರೋಲ್ ಆಗ್ತಾ ಇರುವಂಥ ಒಬ್ಬ ಪತ್ರಕರ್ತ, ಹಿರಿಯ ಪತ್ರಕರ್ತರು 2016ರಿಂದಲೂ ಸಹ ಟ್ರೋಲ್ ಆಗ್ತಾ ಇದೆ. ಇವತ್ತಿಗೂ ನಾವು ಹೇಳ್ತೀವಿ, ಸಾಕು ಮಾಡಿ, ನಿವೃತ್ತಿಯಾಗಿ ನಿಮ್ಮ ಸ್ಯಾಟಲೈಟ್ ಚಾನಲನ್ನು ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗ್ಬಿಡಿ.
ಯಾಕಂದರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ನೈತಿಕ ಹೊಣೆ ಹೊರಬೇಕು, ಇದಕ್ಕೆ ಮಾದರಿ ಆಗಬೇಕು. ಆ ಕೆಲಸ ನೀವು ಮಾಡಿ. ಆ ಕೆಲಸ ನೀವು ಮಾಡಿದಾಗ ನೀವೆಲ್ಲ ಎತ್ತರಕ್ಕೆ ಹೋಗ್ತಾ ಇದ್ರಿ. ಆದರೂ ಸಹ ಏನೂ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಪ್ರಳಯ ಆಗೋಗುತ್ತೆ ಅಂತ ಒಂದು ಕಡೆ, ಮತ್ತೇನೋ ಒಂದು ಇನ್ನೊಂದು ವಿಚಾರಗಳು ಒಂದು ಕಡೆ, ಎಲ್ಲ ಸುಳ್ಳು ಸುದ್ದಿಗಳನ್ನು ಹಾಕಿ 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 ನೀವು ಏನೋ ಪಬ್ಲಿಕ್ TV ಅಂತಂದರೆ ನಗೆಪಾಟ್ಲಾಗಿದೆ. ಇವತ್ತು 2000 ರೂಪಾಯಿ ನೋಟಿನ ಚಿಪ್ಪಿನ ಕತೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ನರೇಂದ್ರ ಮೋದಿ ಅವರಿಗಿಂತಲೂ ಹೆಚ್ಚಾಗಿ ಪಬ್ಲಿಕ್ ಟಿವಿಯ ರಂಗಣ್ಣವರ ವಿಡಿಯೋ ಹರಿದಾಡ್ತಾ ಇದೆ. ರಂಗಣ್ಣವರೇ, ಈಗಲೂ ಕಾಲ ಮಿಂಚಿಲ್ಲ, ದಯಮಾಡಿ ನೀವು ಅದಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ನಿಮ್ಮ ಸ್ಯಾಟಲೈಟ್ ಚಾನಲನ್ನು ಕ್ಲೋಸ್ ಮಾಡಿಬಿಟ್ರೆ ಬೆಸ್ಟ್. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
2000 ರೂಪಾಯಿ ನೋಟನ್ನು ಇವತ್ತು ರಾತ್ರಿಯಿಂದ ಹೊಸದನ್ನ ಜಾರಿಗೆ ತರ್ತಾ ಇದ್ದಾರೆ, ನಿಜ. ಆದರೆ ನನ್ನ ಲೆಕ್ಕಾಚಾರದಲ್ಲಿ ಇದು ರಾಂಗ್ ಇದು. Because ಇನ್ 5 ವರ್ಷ ಆದ ಮೇಲೆ 2000 ರೂಪಾಯಿ ನೋಟು ಈ ನೋಟುಗಳು ಮಾಡಿದ ಸಮಸ್ಯೆನೇ ಸೃಷ್ಟಿ ಮಾಡುತ್ತೆ.
ಇಲ್ಲ ರಂಗನಾಥ್ ಸರ್, ನನ್ನ ಅನಿಸಿಕೆ ಪ್ರಕಾರ, ರಾಜೇಶ್ ನಾನು ಹೇಳ?
ಹಾ, ಪ್ಲೀಸ್ ಹೇಳಿ.
ಹಾ, ನೋಡಿ, ನನ್ನ ಅನಿಸಿಕೆ ಪ್ರಕಾರ ಇದು ಮಾಸ್ಟರ್ ಸ್ಟ್ರೋಕ್. 2000 ರೂಪಾಯಿ ನೋಟಲ್ಲಿ ಮಾತ್ರ ನನಗೆ ತಿಳಿದಂತ ಮಟ್ಟಿಗೆ ನ್ಯಾನೋ ಟೆಕ್ನಾಲಜಿ GPS chip ಇದೆ.
ಆ ಪಾಯಿಂಟ್ ಬನ್ನಿ.
ನ್ಯಾನೋ ಟೆಕ್ನಾಲಜಿ GPS chip ಇದೆ.
ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ, ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
2000 ರೂಪಾಯಿ ನೋಟಲ್ಲಿ ನ್ಯಾನೋ ಟೆಕ್ನಾಲಜಿ GPS chip ಇದೆ. ಬ್ಯಾಂಕು ಮತ್ತೆ ಪೋಸ್ಟ್ ಆಫೀಸ್ ಬಿಟ್ರೆ ಬೇರೆ ಯಾವ ಕಡೆನೂ ಹಣವನ್ನ ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅವರು ಇದು ತಿಳಿಯುವಂತ ಪರಿಸ್ಥಿತಿ ಬಂದಿದೆ.
Yes, correct.
ಇದು master stroke.
Vivek, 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 ವಿವೇಕ್, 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 ಇನ್ನೊಂದ್ಸರಿ ನಿಧಾನಕ್ಕೆ ಹೇಳಿ.
500 ಮಾಡ್ಲಿಕ್ಕೆ ಆಗೋದಿಲ್ಲ.
ಅದು ಸೂಪರ್
ಹೌದೌದೌದು,
ಓಕೆ,
ಟೆಕ್ನಾಲಜಿ, ಅದು ನಮ್ಗೆ ಗೊತ್ತಿತ್ತು.
ಹೌದು.
ನೀವು ಹೇಳ್ತೀರಿ ಅಂತಾನೆ ಹೇಳಿಸ್ತಾ ಇದ್ದೀನಿ, ಹೇಳಿ.
ಸರಿ, 500 ರೂಪಾಯಲ್ಲಿ ನಾವು ನ್ಯಾನೋ ಟೆಕ್ನಾಲಜಿ.
ಹಾಗಲ್ಲ, ಹಾಗಲ್ಲ ಹೇಳೋದು ಜನಕ್ಕೆ.